ಚೆನ್ನಾಗೈತಲ್ವೇನೆ ಅಕ್ಕ ಮಂಗಲ ಸರ ಡಿಸೈನು ಚೆನ್ನಾಗೈತೆ. ಹ್ಞೂ ಸುತ್ತಿಸ್ಕೊಂಬರೋಣ ಇವತ್ತು ಸಾಯಂಕಾಲಕ್ಕೆ ಹೋಗಿ, ಎಷ್ಟೊತ್ತಿಗೆ ಹಾಕ್ಯಂತೀವೋ ಅನ್ಸುತ್ತೆ. ಹ್ಞೂ ಈ ಮಂಗಲ ಸರಗಳು ನೋಡಿದ್ರೆ. ಹ್ಞೂ ನಮ್ಮಮ್ಮಿಗೂ ಕೊಡ್ಬೇಕು ಹಾಕ್ಯಾಳಮ್ಮ ಅಂತ. ಸಾಯಂಕಾಲದಾಗನ ಹಾಕ್ಯಬೇಕು, ಮೊದ್ಲಂತೂ ಇರಲಿಲ್ಲ, ಮಕ್ ಕೆಲಸದಾಗಿದ್ದಾಗ ನಾನು ಚೆನ್ನಾಗಿರ್ಬೇಕು. ಹ್ಞೂ ಹಾಕ್ಯಂಬ್ಲೇಳು ನಮ್ಮ ಅಮ್ಮಗೆ. ಹ್ಞೂ ಅದೇ ಯಾವುದೋ ಒಂದು ಇತ್ತು, ಅದು ಹಾಕ್ಯಂತಾನೆ ಇರಲಿಲ್ಲ, ಅದೆಲ್ಲ ಎತ್ತೋತ ಏನ. ಹ್ಞೂ ಹೆಂಗತ್ತ ನಮ್ಮಮ್ಮ ಹಾಕ್ಯಂಬ್ಲೇಳು. ಹ್ಞೂ ಹೊಸದು ನೋಡು ಹೆಂಗನ ನಮ್ಮ ಮೂವರ್ಗೂ ಮಾಡಿಸಿ, ನಮ್ಮ ಅಮ್ಮಿಗೂ ಮಾಡಿಸ್ತಾನಂತ ಅಮ್ಮ. <laughs> ಕೆಲಸದಾಗಿರೋದಕ್ಕೆ ಅಲ್ಲೇ ಚೆನ್ನಾಗಿ ಓದಿ ಕೆಲಸ ತಾಮಕ್ಕೆ ಹೆಂಗ ಒಡವೆ ಎಲ್ಲ ಮಾಡಿಸ್ಕೊಟ್ಟ. ಹ್ಞೂ ಹೆಂಗ ಒಂದೊಂದು ಎಕರೆ ಹೊಲನೂ ಕೊಟ್ಟ, ಒಡವೆ ಮಾಡಿಸ್ಕೊಟ್ಟ, ಹೆಂಗಾತ ಒಂದೊಂದು ಸರನು ಮಾಡಿಸ್ಕೊಟ್ನತ್ತ. ಅಯ್ಯೋ ನಮ್ಮ ಸುಗುಣಂತೂ ಏನು ಆಗ್ಲೆಲ್ಲ ನೋಡಿದ್ದು ನೋಡಿದ್ದೆ, ತಮ್ಮ ಸರ ಮಾಡ್ಸಿರೋದಕ್ಕೆ ಏಟ್ ಖುಷಿ ಆಗ್ಬಿಟ್ಟೈತೆ ಹಂಗೇನೆ. ಏನು ಸುಮ್ಮನೆ ನೋಡಿದ್ದು ನೋಡಿದ್ದೆ ಅವನಂತ ಆಗ್ಲಲ್ಲ ಅವಾಗಿಂದ ತಗ್ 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 ನೋಡ್ತಾ ಇದ್ದಾಳೆ. ಬಿಡತ್ತ ಆಮೇಲೆ ಹೋಗಿ ಸುತ್ತಿಸ್ಕೊಂಡು ಹಾಕ್ಕೊಂಬರುವಂತ್ರಿ. ಹ್ಞೂ ಹೋಗಿ ಹಾಕ್ಯಾಳ್ರಿಲ್ಲ ಅಂದ್ರಿ. ಹ್ಞೂ ಈಗಲೇನೆ ಬಿಡಮ್ಮ, ನಾನು ತಾಳಿಗೆ ಹಂಗೆ ಸುತ್ತಿಸ್ಕೊಂತೀನಿ. ಹ್ಞೂ ಮಂಗಳ ಸರ ಅಲ್ಲ, ಹಂಗೆ ಸುತ್ತಿಸ್ಕೊಂತೀನಿ ಬಿಡಮ್ಮ, ಹಂಗೆ ಸುತ್ತಿಸ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಹ್ಞೂ ನಾನು ದಿನ ಹಾಕಂತೀನಿ. ಹ್ಞೂ ಮತ್ತು ಹೊಸ ಸರಗಳು ನೋಡಿದ್ರೆ ಎಂಥ ಹೆಣ್ಮಕ್ಳಿಗೂ ಬಂಗಾರ ಅಂದರೆ ತುಂಬ ಇಷ್ಟ. ಹೊಸ ಸರ ನೋಡಿದ್ರೆ ಎಷ್ಟೊತ್ತಿಗೆ ಹಾಕಂತೀನೋ ಅನ್ಸುತ್ತೆ ಅಲ್ವೇ? ಹ್ಞೂ ಚೆನ್ನಾಗಿದೆ. ನಮ್ಮ ಅಯ್ಯಪ್ಪಂತೂ ಭಾಳ ಖುಷಿ ಪಟ್ಬಿಡುತ್ತೆ. ನಾನು ಹಂಗೆ ಹೇಳ್ದೆ ನನ್ನ ತಮ್ಮ ಸರ ಮಾಡಿಸ್ಕೊಟ್ಟವನೆ ಅಂತ, ನಮ್ಮ ಅಯ್ಯಪ್ಪನೂ ತುಂಬ ಖುಷಿ ಪಡ್ತಿತ್ತು. ಏನಮ್ಮ ಏನೋ ನೋಡ್ತಾ ಇದ್ದೀರಾ? ಏನಿಲ್ಲ ನೀಲಕಯ್ಯ, ನನ್ನ ತಮ್ಮ ಸರ ಮಾಡಿಸ್ಕೊಟ್ಟಿದ್ದ, ಅದನ್ನೇ ನೋಡ್ತಾ ಇದ್ದೀನಿ. ಹ್ಞೂ ಮೂವರ್ಗೂ ಒಂದೊಂದು, ನಮ್ಮ ಅಮ್ಮಿಗೊಂದು, ನಾಲ್ಕು ಸರ ಮಾಡಿಸಿ ನೋಡು. ಹ್ಞೂ ಎಲ್ಲ ಚೆನ್ನಾಗಿದಾವೆಲ್ಲ, ಒಂದೇ ಡಿಸೈನು, ಎಲ್ಲ ಮೂವತ್ತ್ಮೂರು ಗ್ರಾಮ್ ನಾವು ನೊಂಟೆಳೆವು. ಹ್ಞೂ ಎಲ್ಲ ಮೂವತ್ತ್ಮೂರು ಗ್ರಾಮ್ ಬಂದ ಬಸ್ತಾಗಿದ್ದಾವೆ. ಅದಕ್ಕೆ ಎಲ್ಲ ಸ್ವಲ್ಪ ತುಂಡನೆ ಮಾಡಿಸಿದ್ದೀವಿ. ಹ್ಞೂ ಜಗ್ತಾವವು ಅಂತ ಹೇಳಿ ತುಂಡನೆ ಮಾಡಿಸಿದ್ದೀವಿ. ಇನ್ನೂ ಆಗಿರಲಿಲ್ಲ, ಇವತ್ತು ಫೋನ್ ಮಾಡಿಬಿಟ್ಟು ಅಣ್ಣ ನಮಗೆ ಬೇಕೇ ಬೇಕು ಅಂದ, ಅದಕ್ಕೆ ಎಲ್ಲ ರೆಡಿ ಮಾಡಿಸ್ಕೊಟ್ಟವ್ರೆ, ಇಸ್ಕೊಂಬಂದ ಇವಾಗ ಹೋಗಿ. ಹ್ಞೂ ಅದಕ್ಕೆ ನೋಡ್ತಾ ಇದ್ದೀವಿ, <laughs> ಅವಾಗಿಂದ ನೋಡ್ತಾ ಇದೀವಿ. ಕಣ್ಣಿಲ್ಲ ಕೈ ನೋಡ್ದಂಗಿಲ್ಲ ನೋಡ್ದಂಗಿಲ್ಲ ಹೊಸ ಸರ ನೋಡಂಗಾಗುತ್ತೆ. ಎಲ್ಲ ಹೆಣ್ಮಕ್ಳಿಗೂ ಮಾಂಗಲ್ಯ ಸರ ಅಂಬೋದು ಎಷ್ಟು ಇಷ್ಟ ಅಲ್ಲ? ಹ್ಞೂ ತುಂಬ ಇಷ್ಟ ಮಾಂಗಲ್ಯ ಸರ ಹಾಕ್ಕೋಬೇಕು ಅಂಬೋದು ಎಲ್ಲ ಹೆಣ್ಮಕ್ಳಿಗೂ ತುಂಬ ಇಷ್ಟ ಅಲ್ವೇನಕ್ಕ ನೀಲಕ್ಕ? ನನ್ಗಂತೂ ಅವಾಗಿನ ನೋಡ್ತೀನಿ, ಎಷ್ಟೊತ್ತಿಗೆ ಹಾಕಿಸ್ಕೊ ಹಾಕಿಸ್ಕೊಂತೀನೋ ಅನ್ನಂಗಾಗೈತೆ. ಹ್ಞೂ ಇಲ್ಲ ಯಾರನ್ನ ಯಾರನ್ನ ಸುತ್ತಾರೆ ಇಲ್ಲಿ ಸುತ್ಕೊಡಾರ ಇದ್ದಾರೆ ಮಂಗಲ ಸರನ? ಹ್ಞೂ ಮ್ಯಾಲೆ ಒಂದು ಅಣ್ಣಯ್ಯ ಬಂಗಾರದ ಅಂಗಡಿಗೆ ಹೋಗೋದು, ಅಣ್ಣ ಏನೋ ಐತೇನಪ್ಪ ಅಲ್ಲಿ ಮ್ಯಾಗ್ಲ ಅಲ್ಲಿ ಇತ್ತು ಅವ್ರದ್ದು ಒಂದು ಮ್ಯಾಗ್ಲ ಮನೆಯವ್ರದ್ದು ಬಂಗಾರದ ಅಂಗಡಿಗೆ ಹೋಗೋದು, ಆ ಅಣ್ಣ ಏನೋ ಸುತ್ತ ಕೊಡುತ್ತೆ ಅಂತ ಕೇಳಬೇಕು. ಹ್ಞೂ ನಮ್ಮ ಸುಗುಡ್ಗಂತೂ ಖುಷಿನೋ ಖುಷಿ ಅಲ್ಲಿ, ಎಲ್ಲರಿಗೂ ಖುಷಿ ನೀನಿ. <laughs> ಹೆಂಗ ನನ್ಗಿನ್ಯಾಕೆ ಮಾಡಿಸ್ತಪ್ಪತ್.
ಬೇಡ ಮತ್ತು. ಹಾಂ, ಆದರೂ ಆಗಲಿ, ಇನ್ನೇನು ಮಾಡಿಸ್ಕೊಡೋಣ. ನೀ ಯಾವಾಗಿದ್ರು ಮಾಡಿಸ್ಕೊಡೋದೆ ಉಳ್ಳ ಅವಾಗೆಲ್ಲ ಬಾಯ್ ಬಿಟ್ಟು ಕೇಳಿದ್ರಿ. ಈಗಳಮ್ಮ ನಾನು ಹೇಳ್ತಾ ಇದ್ದೀನಿ ಇಷ್ಟೇ. ಹ್ಞೂ ನೀವಾಗಲೆಲ್ಲ ಯಾತಕ್ಕೆ ಕೇಳಬೇಡ್ರಿ ನನ್ನ. ಇನ್ನೇನು ಇವತ್ತು ಮನೇನು ರಿಜಿಸ್ಟರ್ ಆಯಿತು, ಎಲ್ಲ ಆಯಿತು. ಇನ್ನೇನು ನಿನ್ನ ನೀವು ನನ್ನ ಇನ್ಯಾತಕ್ಕೆ ಕೇಳಬೇಡ್ರಿ. ಹ್ಞೂ ಅಷ್ಟೇ, ಬತ್ತಾ ಹೋಗ್ತಾ ಚೆನ್ನಾಗಿರೋದು ಕಲೀರಿ. ಸುಮ್ಮನೆ ಸುಮ್ಮನೆ ಇದ್ರೆ ಆಗೋದಿಲ್ಲ. ಇಲ್ಲೋಡು, ಸುಮ್ಮನೆ ನೀನು ಬತ್ತಾ ಹೋಗ್ತಾ ಚೆನ್ನಾಗಿರ್ರಿ. ಈಗ ನಾವು ಸ ನಾನು ಹೇಳಿಸ್ಕೊಂಬಂಗೆ ಸರ ಮಾಡಿಸ್ಕೊಟ್ಟಿದ್ದೀನಿ, ಒಂದೊಂದು ಎಕರೆ ಹೊಲ ಕೊಟ್ಟಿದ್ದೀನಿ. ಹ್ಞೂ ಹೇಳಿಸ್ಕೊಂಡಿಲ್ಲ ಅದಕ್ಕೇ ಇವಾಗ ನೀವು ಬತ್ತಾ ಹೋಗ್ತಾ ಚೆನ್ನಾಗಿರ್ರಿ. ಹ್ಞೂ ಸುಮ್ಮನೆ ಯಾಕೆ ಇವಾಗ?
ಸರಿ ಆಯಿತು ಕಣೋ ಪ್ರವಿ, ಬತ್ತಾ ಹೋಗ್ತಾ ಚೆನ್ನಾಗಿರ್ತೀವಿ. ನಿನ್ನೆ ನಿಪ್ಪಟ್ಟು ಯಾತು ಕೊಡಪ್ಪ ಅಂತ ಹೇಳಿ ನಾವು ಯಾತು ಕೇಳಲ್ಲ, ಸಾಕಿಷ್ಟ್ರ ಮಟ್ಟಿಗೆ ಕೊಡ್ಸಿದ್ಯಲ್ಲ, ನಮಗೇನೋ ತುಂಬ ಖುಷಿ ಆಯಿತು. ಹ್ಞೂ ಇಷ್ಟ್ರ ಮಟ್ಟಿಗೆ ಕೊಡ್ಸಿದ್ಕೆ ಸಾಕು ಕಣಪ್ಪ, ಖುಷಿ ಆಯಿತು, ಏನು ಕೇಳಲ್ಲ. ಹ್ಞೂ ಭಾಳ ಖುಷಿ ಆಯಿತು ಕಣೋ, ಭಾಳ ಖುಷಿ ಆಯಿತು. ನಿನ್ನೆ ಅಕ್ಕ ಮಾಲ್ಗೆ ಹೋಗಿದ್ವಾ ಭಾನುವಾರ ಎಲ್ಲ, ಎಲ್ಲ ಮಾಲ್ಗೆ ಹೋಗಿ ಎಲ್ಲ ನೋಡ್ಕೊಂಬಂದು ಎಲ್ಲನ ಚೆನ್ನಾಗಿ ನೋಡ್ಕೊಂಬಂದ್ವಿ. ಎಲ್ಲ ನೋಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಅದು ಇದು ಕೊಡಿಸ್ತಾ ಡಿ ಮಾರ್ಟಲ್ಲೆಲ್ಲ ಡ್ರೆಸ್ಗಳು ಎಲ್ಲ ಏನೇನೋ ಅಷ್ಟೇ ಚೆನ್ನಾಗಿರೋ ಬ್ರ್ಯಾಂಡೆಡ್ ಡ್ರೆಸ್ಗಳು ಎಲ್ಲನ ಚೆನ್ನಾಗಿರೋವೆಲ್ಲ ತಗೊಂಡ್ವಿ. ಎಲ್ಲನ ಏನೇನು ಬೇಕೆಲ್ಲ ಮನೆಗೆಲ್ಲ ತಗೊಂಡ್ವಿ. ಎಲ್ಲ ಎಷ್ಟೊಂದು ದುಡ್ಡು ಖರ್ಚಾಯಿತು ಪಾಪ ನಮ್ಮ ಪ್ರವೀಣ್ ನಿನ್ನೆ ಸಹ. ಹ್ಞೂ ಕಿವಿ ಕೆಮ್ಮ ಕೊಡ್ಸೇವ್ನಿ, ನನಗೆ ಸೀರೆ ಕೊಡ್ಸೇವ್ನಿ. ತಿರ್ಗ ಮೂವರ್ಗೂ ಒಂದೊಂದು ಸೀರೆ ಕೊಡಿಸ್ತಾ ಅಕ್ಕ, ತಿರ್ಗಾ ಎರಡೆರಡು ಸಾವಿರ ರೂಪಾಯಿನವ. ಹ್ಞೂ ಎರಡೆರಡು ಸಾವಿರ ರೂಪಾಯಿನ ತಿರ್ಗಾ ಕೊಡಿಸ್ತಾ ಅಷ್ಟೇ ಕಣಮ್ಮ. ಈ ಪಟ ಅವನು ಮನೆಗಿನ ಕಟ್ಕೊಂಬ್ಲಿ, ಯಾತ ಕೇಳಬೇಡ್ರಿ ಯಾರೂನು ಇನ್ನ. ಹ್ಞೂ ಅಷ್ಟೇನೆ, ಇನ್ಯಾತ ಕೊಡ್ಸಕ್ ಹೋಗಲ್ಲ ಅವ್ನು ತಿರ್ಗಾ. ಆಗ್ಲೆಲ್ಲ ಪಾಪ ಪ್ರವೀಣ್ ನೀನು ಅದನ್ನ ಮಾಡಿಸ್ಕೊಡು ಇದನ್ನ ಮಾಡಿಸ್ಕೊಡು, ಹಾಂ ಅದೆಲ್ಲ ಏನು ನಡೆಯೋದಿಲ್ಲ ಇನ್ನು ಮೇಲಿಂದಾನ. ಹಾಂ ಅಷ್ಟೇನೆ, ನೀವು ತಿರ್ಗಾ ಆಗ್ಲೆಲ್ಲ ಕೇಳಂಗಿಲ್ಲ ನೋಡಿ, ಹೇಳಿರ್ತೀನಿ. ಹ್ಞೂ ಅವ್ನಿನ್ನ ಮನೆ ಬಿನ್ನೆ ಕಟ್ಕೊಂಡು ಅವ್ನು ಸೆನಕ್ಕಿರ್ಲಿ. ಇಲ್ಲ ಕಣಮ್, ನಾವೇನೇನು ಕೇಳಕ್ ಹೋಗಲ್ಲ, ಅವ್ನು ಚೆನ್ನಾಗಿದ್ರೆ ಸಾಕು ನಮಗೆ. ನಮ್ಗೆ ಇದು ಬೇಡ ಅಂತ ಹೇಳಿದ್ವಪ್ಪ. ಹ್ಞೂ ಸಾಕು, ಅವ್ನು ನಮ್ಮನ್ನು ಕರ್ದೆ ಕಳಿಸ್ಕೊಂಡು ನಮ್ಮನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಅಷ್ಟೇ ಸಾಕು, ನಮ್ಗೆ ಇನ್ನೇನು ಬೇಡ. ಹ್ಞೂ ನಾವಿನ್ನೇನು ಅವನ್ನ ಕೇಳಲ್ಲ, ಏನಿಲ್ಲ, ಇಂಥದ್ದು ಕೊಡ್ಸಪ್ಪ ಅಂತ ಹೇಳಿ ಏನು ಕೇಳಲ್ಲ, ಸಾಕು. ಹ್ಞೂ ಇಷ್ಟ್ರ ಮಟ್ಟಿಗೆ ನೋ ಕರ್ದು ಕಳಿಸಿ ನೋಡ್ಕೊಂಡ್ರೆ ಸಾಕು ನಮಗೆ. ಹ್ಞೂ ನಾವು ಹೋಗ್ಬೇಕು, ನಾಡ್ದು ಹೋಗೋಣಂತ ಸುಮ್ಮನಾದ್ವಿ. ಹ್ಞೂ ಇವತ್ತು ಸಾಯಂಕಾಲ ಹೋಗ್ತೇನೆ, ಇವನು ಬುಧವಾರ ಹೋಗು ಅಂತಂದ.
ಬುಧವಾರ ನೀವು ಇರ್ರಿ ಅಂದ್ರೆ ಇರ್ ಬಿಡಬೇಡ್ರಿ. ಇನ್ನೇನು ಇವತ್ತು ರಿಜಿಸ್ಟರ್ ಆಗಿಬಿಟ್ಟೈತೆ ಎಲ್ಲ, ನಮ್ಮ ಮನೆದು ಆಯಿತು, ಎಲ್ಲ ಆಯಿತು. ಇವತ್ತು ಸಾಯಂಕಾಲಕ್ಕೆ ಏನಾದರೂ ಚಿಕನ ಮಟನ ಮಾಡ್ಕೊಂಡು ಉಂಡು ಇಲ್ಲೋಡು ಬುಧವಾರ ದಿನ ಹೋಗ್ಬಿಡ್ರಿ. ನಿಮ್ಮನ್ನ ಯಾರು ಈಗ ಇರ್ರಿ ಅಂದ್ರೆ ನೀವು ಇರಬೇಡ್ರಿ. ಹ್ಞೂ ನೀವು ಇರ್ತೀವಿ ಅಂದ್ರೆ ನಾವೇ ಕಳಿಸ್ತೀನಿ. ಹ್ಞೂ ಹೋಗ್ರಿ ನಿಮ್ಮ ಮನೆಗೆ ನೀವು ಅಂತ. ಹ್ಞೂ ಬುಧವಾರ ದಿನ ಎಲ್ಲ ಹೊರ್ಟೋಗ್ಬಿಡ್ರಿ.
ಸರಿ ಆಯಿತು ಬಿಡು, ಬುಧವಾರಲೇ ಹೋಗೋಕ್ಕಾಗುತ್ತೆ. ಹ್ಞೂ ಬುಧವಾರ ದಿನ ಹೋಗ್ಬಿಡ್ತೀವಿ ಎಲ್ಲ. ಹ್ಞೂ ಅಕ್ಕ ನಾನು ಬುಧವಾರಲೇ ಹೋಗ್ತೀನಿ, ಇರ್ರಿ. ಹ್ಞೂ ಬುಧವಾರ ದಿನ ಬೆಳ ಬೆಳಗ್ಗೆ ಎಲ್ಲ ಹೋಗ್ಬಿಡೋಣ. ಇವತ್ತು ಸಾಯಂಕಾಲ ತಗೊಂಬಾ ಮಟನ ಚಿಕನನ, ರಾತ್ರಿಗೆ ಮಾಡಿ ಊಟ ಮಾಡಿ ಮಂಗ್ಳೂರು ನಾಳೆಕಾಗ್ಲೆಲ್ಲ ಉಂಡ್ಬಿಟ್ಟು ನಾವು ಬುಧವಾರ ದಿನ ಎದ್ದೆಸ್ಕೆಲ್ಲ ಹೋಗ್ಬಿಡೋಣ. ಎಲ್ಲನ ತಿಂಡಿ ತಿನ್ಕೊಂಡು ಏನಾದ್ರು ತಿಂಡಿ ಗಿಂಡಿ ಮಾಡಿಬಿಟ್ಟು ತಿನ್ಕೊಂಡು ಹೋಗ್ಬಿಡೋಣ. ಹ್ಞೂ ಅಮ್ಮ ಅಕ್ಕಿ ರೊಟ್ಟಿ ಬಜ್ಜಿ ಮಾಡಮ್ಮ ನೀನು, ಅಕ್ಕಿ ರೊಟ್ಟಿ ತಿನ್ನಂಗಾಗೈತೆ, ಅಕ್ಕಿ ರೊಟ್ಟಿ ಬಜ್ಜಿ ಮಾಡು. ಹ್ಞೂ ಬುಧವಾರ ದಿನ ಬೆಳಗ್ಗೆ ತಿನ್ಕೊಂಡು ಹೋಗ್ಬಿಡ್ತೀವಿ. ಹ್ಞೂ ಅಕ್ಕಿ ರೊಟ್ಟಿ ಬಜ್ಜಿ ಎಲ್ಲ ತಿನ್ಕೊಂಡು ಹೋಗ್ರಿ. ಹೆಂಗ ನೋಡಪ್ಪ, ನಿಜವಾಗ್ಲೂ ನಿನ್ನ ತಮ್ಮ ಅದು ಗ್ರೇಟ್ ಕಣಮ್ಮ ಸುಗುಣ. ಹ್ಞೂ ನಾಲ್ಕು ಜನಕ್ಕೂ ಇವತ್ತು ಮಾಡ್ಸೇನೆ ನಿಮ್ಮ ಅಮ್ಮಿಗೂ ಸೇರಿ. ಹ್ಞೂ ನಮ್ಮಮ್ಮ ಎಂಥದ್ದು, ನಮ್ಮಮ್ಮ ಹಾಕ್ಯಂಬ್ಲಿ, ನಮ್ಮಮ್ಮನ ಸೆನಕ್ಕಿರ್ಲಿ ಅಂತ. ಹ್ಞೂ ನಮ್ಮಮ್ಮ ಯಾವಾಗಲೂ ಹಾಕ್ಯಂಬ್ಲಿಲ್ಲ, ತುಂಬ ಕಷ್ಟ ಬೀಳ್ತು ನಮ್ಮನ್ನೆಲ್ಲ ಸಾಕಕ್ಕೆಲ್ಲನ, ಅದಕ್ಕೆ ಹಾಕ್ಯಂಬ್ಲೇಳು ಅಂತ ಹೇಳಿ ನಮ್ಮ ಅಮ್ಮಿಗೂ ಮಾಡ್ಸೇನಿ. ಹ್ಞೂ ಮೂವರು ಅಕ್ಕ ಇರ್ಗು, ಹಾಂ ಇವತ್ತು ಅಮ್ಮಯಿಗೂ ಮಾಡ್ಸೇನಂದ್ರೆ ನನ್ನ ತಮ್ಮ ನಿಜವಾಗ್ಲೂ ಗ್ರೇಟ್. ಹ್ಞೂ ನಿಜವಾಗ್ಲೂ ಗ್ರೇಟ್ ಕಣಮ್ಮ. ನೋಡು ಹೆಂಡ್ತಿಗೆ ಮಾಡಿಸಿಲ್ಲ, ನಿಮಗೆ ಮಾಡ್ಸೇವ್ನಿ. ನಿಜವಾಗ್ಲೂ ಪ್ರವಿ ಇವತ್ತು ನಿಮ್ಮನ್ನ ಎಷ್ಟು ಇಷ್ಟಪಡ್ತಾನೆ. ನೀವು ನಿಮ್ಗೆ ಹಂಗೇನೆ ಇಪ್ಪಟ್ಟು ಬತ್ತಾ ಹೋಗ್ತಾ ಸೆನಕ್ಕಿರ್ರಿ. ಸುಮ್ಮನೆ ಅದು ಇದು ಮಾತಾಡೋದು, ಅದು ಇದು ಅಂಬೋದು, ನಿನ್ನ ತಮ್ಮನ್ನ ಜಗಳ ಮಾಡ್ಕೊಂಬೋದು ಮಾಡಬೇಡ್ರಿ. ಹ್ಞೂ ಸಾಕು, ಇಷ್ಟ್ರ ಮಟ್ಟಿಗೆ ಕೊಡ್ಸ್ಯಾನ, ಇಷ್ಟ್ರ ಮಟ್ಟಿಗೆ ಮಾಡ್ಯಾವ, ನೀನು ಸೆನಕ್ಕಿತ್ಕೊಂಡು ಹೋಗ್ರಿ.
ಅವಳಿಗೇನು ಹ್ಞೂ ಮಸ್ತಾಗೈತೆ. ಏನು ಅಪ್ಪ ಸಾವ್ಕಾರ, ಚಿಕ್ಕಪ್ಪ ಸಾವ್ಕಾರ, ಹ್ಞೂ ಅರಜ್ಜಿ ಸಾವ್ಕಾತಿ, ಅವಳ ಮಜ್ಜಿ ಮಾಡಿಸ್ಕೊಟ್ಟವಳು ಹೇಳು. ಹ್ಞೂ ಅದೈತೇನ ಅವಳ್ದು. ಹ್ಞೂ ಐತಿ, ಇಲ್ಲಿಗೆ ಮಾಡಿಸ್ಕೊಂಡು ತಕೊಂಬಂದು ಕೊಟ್ಟೋಗಿದ್ಲ ಅವ್ರ ಅಜ್ಜಿ. ಹ್ಞೂ ಐತೆ ಅವಳು, ಸದ್ಯಕ್ಕೆ ಸಾಕು.
ನಾವಿನ್ನು ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ ಅಕ್ಕ, ನಾನು ಇರೋದು ಹೇಳ್ತಾ ಇದ್ದೀನಿ. ತಿರ್ಗಿ ನನ್ನ ಯಾತಕ್ಕೆ ಕೇಳೋಕೆ ಹೋಗ್ಬಿಡ್ರಿ, ನಾವು ಮನೆಗಿನೇ ಕಟ್ಕೋಬೇಕು, ಸ್ವಲ್ಪ ಮನೆಗಿನೇ ಮಾಡ್ಕೋಬೇಕು, ಇನ್ನು ಯಾತಕ್ಕೆ ಕೇಳೋಕೆ ಹೋಗ್ಬಿಡ್ರಿ ನೀವು. ಹ್ಞೂ ಅದಕ್ಕೆ ಮತ್ತೆ ನೀವು ಕೇಳ್ದಂಗೆ ಮೂವರ್ಗೂ ಒಂದೊಂದು ಸರ ಮಾಡಿಸ್ಬಿಟ್ಟಿದ್ದೀನಿ. ಹ್ಞೂ ನೀವು ಮತ್ತೆ ನನ್ನ ಆಗ್ಲಲ್ಲ ಅದು ಇದು ಕೇಳೋದು ಹಂಗೆಲ್ಲ ಮಾಡೋಕೆ ಹೋಗ್ಬೇಡಿ. ಸೀರೆನೂ ತಗೊಂಬಂದಿದ್ದೀನಿ ಏನೋ. ಹ್ಞೂ ನಾನೀಗ ವರಲಕ್ಷ್ಮಿ ಹಬ್ದಾಗೋ ಇಲ್ಲ ಅಂತಂದರೆ ಗೌರಿ ಹಬ್ದಾಗೋ ಏನಾದರೂ ನಿಮಗೆ ಒಂದೊಂದು ಸೀರೆ ತಗೊಬರ್ಬೋದು ಅಷ್ಟೇ. ಹ್ಞೂ ನನಗಿನ್ನು ಯಾತನೂ ಜಾಸ್ತಿ ಕೊಡೋಕ್ಕಾಗಲ್ಲ. ಈಗಲೇ ಹೇಳ್ಬಿಟ್ಟಿನಿ, ತಿರ್ಗಾಗ್ಲೆಲ್ಲ ಕೇಳೋದು, ನೀವು ಬೇಜಾರಾಗೋದು, ನನ್ನ ಮಾಡಿಸ್ಕೊಡಲ್ಲ, ಏನಾನ ಕೊಡಲ್ಲ ಅಂಬೋದು ಅದೆಲ್ಲ ಬೇಡ.
ಹ್ಞೂ ಮತ್ತೆ ಆಗ್ಲೆಲ್ಲ ಕೇಳಬಾರ್ದು. ಹ್ಞೂ ಒಂದೇ ಪಟ್ಟು ಇಸ್ಕೋಬೇಕು, ಸುಮ್ಮನೆ ಆಗಬೇಕು. ಆಗ್ಲೆಲ್ಲ ಅದು ಮಾಡಿಸ್ಕೊಡು, ಇದು ಮಾಡಿಸ್ಕೊಡು, ಅದು ಬೇಕು ಇದು ಬೇಕು ಅಂತ ಕೇಳಿರಿ ಅವನಿಗೂ ಬೇಜಾರಾಗುತ್ತೆ. ಅದಕ್ಕೆ ಮತ್ತೆ ಒಂದೇ ಪಟ್ಟು ಹೇಳ್ತಾ ಇದ್ದಾನೆ. ಏ ಇಲ್ಲ ಕಣೋ ಪ್ರವಿ, ಯಾತ ಕೇಳಲ್ಲ ಇನ್ಮೇಲೆ, ನಿಜವಾಗ್ಲೂ ಕೇಳಲ್ಲಪ್ಪ. ಸಾಕು, ಇಷ್ಟ್ರ ಮಟ್ಟಿಗೆ ನಮಗೆ ಮಾಡಿಸ್ಕೊಟ್ಟಿದ್ಯಾ ಅಂದರೆ ನಾ ಯಾತ ಕೇಳಲ್ಲ. ಹ್ಞೂ ಹಾಕಬೇಕಷ್ಟೇ, ಇವಾಗ ಜಲ್ದಿ ಇದನ್ನ ಹಾಕೇ ಬಿಟ್ರೆ ಸಾಕು. ಹ್ಞೂ ಹ್ಞೂ ಯಾತ ನಾನೇನು ಕೇಳಕ್ಕೆ ಹೋಗಲ್ಲ ಕಣೋ, ನಾನು ಕೇಳಲ್ಲ, ಯಾರು ಕೇಳಲ್ಲ ಹೇಳಮ್ಮ. ಹ್ಞೂ ಸಾಕು ಇನ್ನು, ನಾವೇನು ಯಾತು ಕೇಳಿರ್ಲಿಲ್ಲಪ್ಪ, ಯಾತು ಬೇಡಪ್ಪ ನೀನು ಚೆನ್ನಾಗಿರು ಅಂತಲೇ ನಾವು ಹೇಳಿದ್ದು. ಹ್ಞೂ ಅವನಾಗಿ ಅವನು ಒಂದು ಎಕರೆ ಕೊಟ್ಟವನೇ ಸಾಕು. ಹ್ಞೂ ಒಂದು ಎಕರೆ ಕೊಟ್ಟವನಲ್ಲ. ಹ್ಞೂ ಮತ್ತು ಅವನಾಗಿ ಅವನು ಹೇಳಕ್ಕೆ ಕೆಮ್ದಂಗೆ ಸರ ಮಾಡಿಸ್ಕೊಟ್ಟವನೇ. ಯಾತು ಇನ್ನಿ ಪಟ್ಟೆ ಯಾತಕ್ಕೆ ಕೇಳಕ್ಕೆ ಹೋಗ್ಬಿಡ್ರಿ ಅಷ್ಟೇ. ಚೆನ್ನಾಗಿ ಕಿತ್ಕೊಂಡು ಬತ್ತಾ ಹೋಗ್ತಾ ತಮ್ಮಗೆ ಒಳ್ಳೇದು ಬಯಸ್ಕೊಂಡಿದ್ರೆ ಸಾಕು. ಅವನು ಒಂದಿಟ್ಟು ಮನೆಗಿನ ಕಟ್ಕೊಂಡು ಅವನು ಚೆನ್ನಾಗಿ ಮನೆ ಕಟ್ಲಿ. ಹ್ಞೂ ಸರಿ ಆಯಿತು, ಚೆನ್ನಾಗಿ ಮನೆ ಕಟ್ಟು. ಹ್ಞೂ ನಮಗೇನೋ ನಿನ್ನ ಮನೆ ಕಟ್ಬಿಟ್ರೆ ತುಂಬ ಖುಷಿ ಆಗುತ್ತೆ.
ಹ್ಞೂನಕ್ಕ, ಕಟ್ಟಬೇಕು ಅಂತ ತುಂಬ ಆಸೆಗಿದ್ದೀನಿ. ಹೆಂಗೋ ನೀವು ಒಳ್ಳೆ ಮನಸ್ಸಿಂದ ಕಟ್ಟಲಿ, ನನ್ನ ತಮ್ಮ ಚೆನ್ನಾಗಿರಲಿ ಅಂತೇಳಿ ಹೆಣ್ಮಕ್ಳೆಲ್ಲ ಆಶೀರ್ವಾದ ಮಾಡಿದ್ರೆ ನನ್ನ ಕನಸಿನ ಮನೇನ ನಾನು ಕಟ್ಟಬೇಕು ಅಂತ ಇದ್ದೀನಿ. ಹ್ಞೂ ನನಗೂ ಅದೇ ಕನಸಾಗಿರೋದು. ಇವಾಗ ಏನು ಮಾಡಲಿ, ಎಲ್ಲ ನಮ್ಮ ಕೆಲಸ ಆಫೀಸರ್ಗಳು ನಮ್ಮ ಎಲ್ಲ ನಮ್ಮ ಕೆಲಸದಾಗೆ ಇರೋರನ್ನೆಲ್ಲ ಕರಿಬೇಕಂತಂದರೆ ಮನೆಯೆಲ್ಲ ಚೆನ್ನಾಗಿರಬೇಕು. ಅದಕ್ಕೆ ನಾನು ಸ್ವಲ್ಪ ಚೆನ್ನಾಗಿ ಮನೆ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಹ್ಞೂ ಚೆನ್ನಾಗಿ ಮನೆ ಮಾಡ್ಕೊಂಡು ಎಲ್ಲನ ಚೆನ್ನಾಗಿರ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನೇನಾಗುತ್ತೆಲ್ಲ. ಕನ್ಸು ಕಾಣ್ತಾ ಇದ್ದೀನಿ ಮನೆ ಕಟ್ಟೋದ, ಕನ್ಸು ಈಡೇರಿದ್ರೆ ಸಾಕು.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ತಮ್ಮ ಮೂವರ್ಗೂ ಸರ ಮಾಡಿಸ್ಕೊಟ್ಟವನೆ, ನಮ್ಮ ಅಮ್ಮನಿಗೂ ಮಾಡ್ಸವನೆ, ನಾಲ್ಕು ಸರ ಮಾಡ್ಸವನೆ. ನಿಜವಾಗ್ಲೂ ಇವತ್ತು ತುಂಬ ಗ್ರೇಟ್ ಅಲ್ಲ, ನನಗಂತೂ ತುಂಬ ಖುಷಿ ಆಗ್ ಖುಷಿ ಆಯಿತು. ನಾವು ಕೇಳಿದಕ್ಕೆ ಅವನೇ ಮಾಡಿಸ್ಕೊಟ್ಟ ಇವಾಗ. ಹ್ಞೂ ನಾವು ಎಲ್ಲ ಅವಾಗ ಕೇಳಿದ್ವಿ ಮೂವಾರೂ, ಇವಾಗ ಮಾಡಿಸ್ಕೊಟ್ಟ. ಇನ್ಮೇಲೆ ಏನು ಕೇಳಬೇಡ್ರಿ ನಮ್ಮನ್ನ ಅಂತ ಹೇಳ್ತಾನೆ, ಇನ್ಮೇಲೆ ಏನು ಕೇಳಕ್ಕೆ ಹೋಗಲ್ಲ. ನನಗಂತೂ ತುಂಬ ಖುಷಿ ಆಗ್ತೈತೆ. ಎಲ್ಲ ಹೆಣ್ಮಕ್ಳಿಗೂ ಮಂಗಳಿ ಸರ ಅಂತಂದರೆ, ಹೊಸ ಸರ, ಗೋಲ್ಡು ಗೋಲ್ಡ್ ಅಂತಂದರೆ ಎಲ್ಲ ಹೆಣ್ಮಕ್ಳಿಗೂ ತುಂಬ ಇಷ್ಟ ಅಲ್ಲ. ಯಾವ ಹೆಣ್ಮಕ್ಳಿಗೆ ತಾನೇ ಇಷ್ಟ ಇರಲ್ಲ? ಹ್ಞೂ ಎಲ್ಲ ಹೆಣ್ಮಕ್ಳಿಗೂ ಇಷ್ಟ ಇದ್ದೇ ಇರುತ್ತೆ. ಗೋಲ್ಡ್ ಅಂದರೆ ಸಾಕು, ಎಲ್ಲ ಹೆಣ್ಮಕ್ಳಿಗೂ ಇಷ್ಟ ಅಂದರೆ ಇಷ್ಟ. ಹ್ಞೂ ಆ ಥರ ಡಿಸೈನ್ ತಗೋಬೇಕು, ಈ ಥರ ಡಿಸೈನ್ ತಗೋಬೇಕಂತ ತುಂಬ ಆಸೆಗಿರುತ್ತೆ. ನನಗೇನೋ ತುಂಬ ಖುಷಿ ಆಯ್ತಪ್ಪ. ಹ್ಞೂ ನೋಡ್ತಾ ಇರ್ರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.